ಸ್ನೇಹಿತರೆ, ಇದು ನಾವು ಹತ್ತಿರೋ ಬೆಟ್ಟ ಕೊಪ್ಪಳ ಜಿಲ್ಲೆಯಲ್ಲಿ ಎರಡು ಅಶೋಕ ಶಿಲಾಶಾಸನಗಳು ವಿಶೇಷವಾಗಿ ದೊರೆತಿರ್ತಕ್ಕಂತಹ ಒಂದು ಬೆಟ್ಟ. ಈ ಬೆಟ್ಟದ ಮೇಲೆ ಸಾಮ್ರಾಟ್ ಅಶೋಕನು ಆಳಿ ಹೋದ ಕುರುಹುಗಳು ಮತ್ತು ಅವರ ಸಾಮ್ರಾಜ್ಯ ಎಲ್ಲಿವರೆಗೂ ವಿಸ್ತಾರ ಆಗಿತ್ತು ಅನ್ನುವಂತಹ ಎಲ್ಲ ಇತಿಹಾಸವನ್ನು ತೋರಿಸುವಂತಹ ಅಶೋಕ ಶಾಸನಗಳು ಎರಡು ಈ ಬೆಟ್ಟದಲ್ಲಿ.
ಅಲ್ಲ, ಬರೋವಾಗ ಬರೋವಾಗ ಮಾಡ್ರಿ ಬ್ರದರ್, ಹೋಗೋವಾಗ ಅವ್ರು ಮಾಡ್ಲಿ ಗಾಡಿ ಮತ್ತೆ.
ಎಮ್ಮಯ್ಯ ಆ, ಅಂದ್ರೆ ಈ ರೀತಿ ಶರಣರನ್ನ ಆ, ಒಂದು ಸಂಬಂಧದೊಳಗ ಸೇರಿಸ್ಕೊಳ್ತಾರೆ. ನಾನು ಆರವನ್ನ ಅಂತ ಬಿಂಬಿಸ್ಕೊಂಡ್ರೆ ಆ ಕೂಡಲ ಸಂಗಮ ದೇವ ಮೆಚ್ಚದಿಲ್ಲ ಅಂತಂದು ಬಸವಣ್ಣ ಹೇಳ್ತಾನೆ. ಅಂದ್ರೆ ನಾನು ಉಚ್ಚ ಕುಲದಲ್ಲಿ ಹುಟ್ಟಿದ್ದೀನಿ, ಅಂದ್ರೆ ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿದ್ದೀನಿ ಅಂತ ಹೇಳ್ಕೊಳಕ್ ಇಷ್ಟಪಡಲ್ಲ. ನೀ ಯಾರ ಮಗ ಅಂತ ಕೇಳಿದಾಗ ಯಾರೋ ಒಬ್ರು ಈ ರೀತಿ ಸಂಬೋಧಿಸ್ತಾನೆ ಬಸವಣ್ಣ. ಅಂದ್ರೆ ಇವ್ರಿಗೆ ಹುಟ್ಟಿದ ಮಗ ನಾನು, ಆರವನಲ್ಲ ಆರವನಲ್ಲ. ಇಲ್ಲ ಸರ್, ಅದೇ ಮಠ ಗವಿಸಿದ್ದೇಶ್ವರ ಮಠ
ಮಠ ಸರ್.
ಅದೇ ಆ ಟೈಮಲ್ಲಿ ಬುದ್ಧದ್ದು ಎಲ್ಲೆಲ್ಲಿ
ಸರ್. ಎಲ್ಲ ನಾವು ಪೂರ್ತಿ ಮೂರ್ತಿ ಪೂಜೆ ಬಂದಿದ್ದು ಬುದ್ಧನಿಂದನೇ. ಈ ವೈದಿಕರಲ್ಲಿ ಮೊದಲಿಗೆ ಮೂರ್ತಿ ಪೂಜೆ ಇದ್ದಿಲ್ಲ, ಅಕ್ಷರ ಜ್ಞಾನ ಇದ್ದಿಲ್ಲ. ಯಾರಿಗೆ ಅಕ್ಷರ ಜ್ಞಾನ ತಿಳಿಬಾರ್ದು ಅಂತಂದು ಅವ್ರು ಏನ್ ಮಾಡ್ತಿದ್ರು, ಅಕ್ಕಿಯಲ್ಲಿ, ಧಾನ್ಯ ಧಾನ್ಯಗಳಲ್ಲಿ, ಉಸುಗಿನಲ್ಲಿ, ಮರಳಲ್ಲಿ ಬರೆಯುವಂತ ಪದ್ಧತಿ ಇತ್ತು. ಬುದ್ಧ ಏನ್ ಮಾಡಿದೆ, ಅದನ್ನ ಪ್ರಸಾರ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದ್ರೆ ಸ್ಥಳೀಯ ಭಾಷೆಗಳಲ್ಲೇ. ಸಂಸ್ಕೃತ ಯಾವ ಬೋಳಿ ಮಗ್ ಗೊತ್ತಂತ ನಿಮ್ಗೆ ಗೊತ್ತಿ ಕೇಳ್ತಿರ್ಬೋದು ಹಳ್ಳಿ ಭಾಷೆಗಳಲ್ಲಿ.
ನೀವು ಇನ್ನೊಂದು ಆಲ್ಟರ್ ಮಾಡ್ಕೊಳ್ಳಿ, ಬುದ್ಧ ಅಂತ ಏಕವಚನದಲ್ಲಿ ಬುದ್ಧರು, ಬೌದ್ಧರು, ಬುದ್ಧರು ಅನ್ನಿ.
ಹಾ ಹಾ ಆದರೆ ನಮ್ಮದು ಸಾರಿ ಸರ್,
ಹ್ಞೂ ಹ್ಞೂ
ಆ ಮೂಲಕವಾಗಿ ಮತ್ತು ಏನೋ ಒಂದು ಸ್ಟಾರ್ಟ್ ಮಾಡಿದ್ರು ಇವರು ವೈದಿಕರು, ಒಟ್ಟು ನಮ್ಮನ್ನ ಡೈವರ್ಟ್ ಮಾಡೋದು. ಸೊ ನಾವು ಏನೋ ಹೊಸ ದಾರಿಗೆ ಹೋಗ್ಬೇಕು, ಡೈವರ್ಟ್ ಮಾಡ್ಬೇಕು, ಹೊಸ ದಾರಿಗೆ ಹೋಗ್ಬೇಕು, ಡೈವರ್ಟ್ ಮಾಡ್ಬೇಕು.
ಹಂಗೆ ಮಾಡ್ಕೊಂಡು ಇದುವರೆಗೂ ಈಗಲೂ ಮಾಡ್ತಿದ್ದಾರಲ್ಲಪ್ಪ.
ಹಾಂ, ಅದನ್ನೇ ಆಗ್ತಾ ಇರೋ ಸರ್.
ಅದೇ ಇದು ಭಗವಾನ್ ಬುದ್ಧರದಲ್ವಾ?
ಹಾಂ ಹೌದು ಸರ್,
ಅಲ್ಲಿ ಯಾವುದು ಗವಿ ಸಿದ್ದಯ್ಯ, ಸಿದ್ದೇಶ್ವರ ಅಂದ್ರೆ ಶಿವನ?
ಗವಿಸಿದ್ದೇಶ್ವರ.
ಹ್ಞೂ
ಇಲ್ಲ ಸರ್, ಅವರು ನೂರ ಒಂದು ವಿರಕ್ತರಲ್ಲಿ ಒಬ್ರು. ಅಂದ್ರೆ ಬಸವಾದಿ ಶಿವಶರಣರಲ್ಲಿ ಆ ಅಂದ್ರೆ ಹದಿನೈದನೇ ಶತಮಾನಕ್ಕೆ ವಚನಗಳು ಮತ್ತೆ ಕ್ರೋಢೀಕರಣ ಆಗುತ್ತೆ.
ಅವರು ಒಬ್ಬರು.
ಸೊ ನಮ್ಮಲ್ಲಿ ನಶಿಸಿ ಹೋದಂತ ಈ ವೈದಿಕರು ಮಾಡಿದಂಥ ಕುತಂತ್ರದಿಂದ ಶರಣರನ್ನ ಕಗ್ಗೋಲೆ ಮಾಡಿದ ನಂತರ ಹದಿನೈದನೇ ಶತಮಾನದಲ್ಲಿ ಅದರ ಪುನರುತ್ತಿ, ಆ ಯಡಿಯೂರು ಸಿದ್ಧಲಿಂಗೇಶ್ವರರು ಅವರ ನೇತೃತ್ವದಲ್ಲಿ ನೂರ ಒಂದು ವಿರಕ್ತರು ಮತ್ತೆ ಕರೆದು ಹಾ ಮುನ್ನೂರು ವರ್ಷದ ನಂತರ ನಡುಕಿತ್ತು ಸರ್.
ಅಂದರೆ ಮುನ್ನೂರು ವರ್ಷ ಅಂದಮೇಲೆ ಮತ್ತೆ ರೀಸೈಕಲ್ಲು.
ಹರಿಹರನ ಕಾಲದಲ್ಲಿ, ಆ ಚಾಮರಸನ ಕಾಲದಲ್ಲಿ ಆ ಕವಿಗಳು ಬಂದ್ಮೇಲೆ ಒಂದಿಷ್ಟು ಏನೋ ಅವರು ಪ್ರಭುಲಿಂಗ ಲೀಲೆ ಅದು ಇದು ಬರೆದು ಹೋದ್ರು. ಅದಾದ್ಮೇಲೆ ಮತ್ತೆ ನೂರ ಒಂದು ವಿರಕ್ತರು ಏನ್ ಮಾಡ್ತಾರೆ, ವಚನಗಳನ್ನ ಕ್ರೋಢೀಕರಣ ಮಾಡ್ತಾರೆ. ಕ್ರೋಢೀಕರಿಸಿ ಜನರಿಗೆ ಪ್ರಿ ಬಿತ್ತಿಸ್ತಾರೆ. ಅವಾಗೆ ಮಠಗಳು ಆ, ಒಂದು ಸಹಾಯ ಅದು. ಬಟ್ ಮನೆ ಲಿಂಗಾಯತರಲ್ಲಿ ಮಠಗಳಿಲ್ಲ, ಮಹಾಮನೆ ಅನ್ನೋದಿತ್ತು. ಆ ಮನ ಮಹಾಮನೆ ಕಾನ್ಸೆಪ್ಟ್ ಹೋಗಿ ಮಠಗಳಾಯ್ತು ಅಷ್ಟೇ.
ಇದು ಮಾದಾರ ಚೆನ್ನಯ್ಯ ಅವ್ರದ್ದು ಯಾವಾಗಿಲ್ದು?
ಅದು ಹನ್ನೆರಡನೇ ಶತಮಾನ ಸರ್. ಅವರು ಬಿಫೋರ್ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಅದಕ್ಕೂ ಮೊದಲು ಇದ್ರು. ಅವ್ರದ್ದು ಯಾವುದು ತಮಿಳ್ನಾಡು, ಆಕ್ಚುಲಿ ತಮಿಳ್ನಾಡಿಂದ ಬಂದವರು.
ಹ್ಞೂ ಮಾದಾರ ಚೆನ್ನ ಚೆನ್ನೈ ಬಂದು ಹೆಸರಿಟ್ಟಾರಲ್ಲ, ಮಾದಾರ ಚೆನ್ನಯ್ಯ ಅಲ್ಲಿದ್ದರು.
ಚೆನ್ನೈ ಅನ್ನೋ ಹೆಸರು ಬರೋ ಕಾರಣನೇ ಚೆನ್ನೈ ಅನ್ನೋದು. ಮದ್ರಾಸ್ ಅಂತಂದಿತ್ತು ಅದು.
ಮದರಾಸಿ
ಹ್ಞೂ
ಆ ಮಾ ಅಂದ್ರೆ ಅಲ್ಲಿ ಒಂದು ನಿಮಿಷ ಸರ್.
ಮದರಾಸಿ ಅಂತ ಇತ್ತು.
ಆ ಮದ್ರಾಸ್ ಅಂದ್ರೆ ನಮ್ಮ ದಲಿತ ಸಮುದಾಯಕ್ಕೆ ಸೇರಿದಂತ ಒಂದು ಜನಾಂಗದ ರಾಜ ಇದ್ನ ಅಂತ ಕೇಳಿದ್ರು.
ಹ್ಞೂ
ಇಲ್ಲ,
ಮೆಲ್ಕ್ರಿ ಮೆಲ್ಕ್ರಿ ಬ್ರದರ್.
ಲೈಫಲ್ಲಿ ಎಲ್ಲೆಲ್ಲ ಕೈ ಮುಗಿದ್ಬಿಟ್ರಿ, ಇಲ್ಲಿ ಮುಗಿದ್ರು ನನ್ನ ವಂಶಸ್ಥರ ಕೈ ಮುಗಿದ್ರು.
ನನ್ನ ಮನ್ಸಲ್ಲಿ ಮನ್ಸಲ್ಲಿ ಕೂತಾದ್ಮೇಲೆ ತೆಗಿಯಕ್ ಆಗುತ್ತಲ್ಲ, ತೋರ್ಸಕ್ ಇಷ್ಟ ಅಲ್ಲ.
ಯಾರು?
ಹ್ಞೂ
ನೋಡಿ, ಇದು ಬುದ್ಧಿಸ್ಟ್ ಸೈಟ್ ಅಂತ ನಾವು ಕ್ಲೇಮ್ ಮಾಡಿ ಡೆವಲಪ್ ಮಾಡಿಬಿಟ್ರೆ ಜನಗಳಿಗೆ ಇದಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಏನು ಇಲ್ಲಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇಲ್ಲ. ಒಂದು ಸ್ಟೇರ್ ಕೇಸ್ ಥರ ಮಾಡಿಬಿಟ್ರೆ ಜನ ಬರ್ತಾರೆ, ಹೋಗ್ತಾರೆ, ಒಂದು ಸ್ಪಾಟ್
ಹ್ಞೂ ಫುಲ್ ಬಂದ್ಬಿಡ್ತಾರೆ ಹತ್ಕೊಂಡು.
ಬಟ್ ಇದಕ್ಕೆ ಸೇಫ್ಟಿ ಮಾಡ್ಬೇಕಂತ ಸೈಡಿಗೆಲ್ಲ ಹೋಲ್ ಹಾಕ್ಸಿ ಸ್ವಲ್ಪ.
ಆಗುತ್ತೆ. ಅಲ್ಲ, ಅದಕ್ಕೇನು ಮುಟ್ಟಂಗಿಲ್ಲ. ಆರ್ಕಿಯಾಲಜಿಕಲ್ ಇದ್ರ ಪ್ರಕಾರ ಆ ಥರದ್ದು ಏನು ಮಾಡಲ್ಲ.
<laughs> ಏ ಹಗ್ಗ ಹಗ್ಗ ಒಂದು ಕಟ್ಟಿಟ್ಕೊಳ್ರಿ ಮೇಲೆ ಅವ್ರನ್ನ.
ಬೀಳ್ತಾವ್ರೆ ನೋಡಿ.
ಮ್ಯಾಲ್ಗೆ ಮ್ಯಾಲ್ಗೆ ಪೂರ್ತಿ ಬಿಟ್ಬಿಟ್ಟು ಮೇಲೆ ನೋಡ್ಬೇಡಿ.
ಹಾ, ಹೆದರ್ಕೋಬೇಡಿ ನೀವು, ಹೆದರ್ಕೋಬೇಡಿ, ಆರಾಮಾಗಿ ಇಟ್ಕೊಳ್ಳಿ. ಅಷ್ಟೇ.
ಎಲ್ಲೆಲ್ಲೋ ಹೋಗಪ್ಪ, ಕಷ್ಟ ಸುಸ್ತಾಗ್ಬಿಟ್ಟು ಸಾರು.
ಇದ ಕರೆಕ್ಟಾ?
ಹ್ಞೂ, ಹಂಗೆ ಹೇಳಿ.
ನಾನೇನ್ ಅನ್ಕೊಂಡೆ ಮಂಜು, ಹೆಂಗ್ ಹತ್ತಿರ್ತೀವಿ ಹಂಗ ಹಿಡಿಬೇಕು ಅನ್ಕೊಂಡೆ.
ಸ್ಟೆಪ್ ಸರ್.
ಏ ಇಲ್ಲ ಇಲ್ಲ.
ಕಾಲು ಸ್ವಲ್ಪ ಸ್ವೆಟ್ ಇದ್ರೆ ಹುಷಾರು.
ಹೌದು,
ಏ ಇಲ್ಲ, ಇಲ್ಲಿ ಕೈ ಅದಾವಲ್ಲ.
ಯಾರು ಬಿಡ್ತದೆ?
ಬೆವರು ಗಿವ್ರು ಇದ್ರೆ ಹುಷಾರು.
ಏ ಮಂಜು ಬರ್ಲಿಲ್ಲ ನೋಡ್ರಿ, ನಮ್ಮನ್ನೆಲ್ಲ ಹತ್ತಿಸಿ ಬಂದ.
ಏ ನನ್ ನನ್ನ ಕಾಲು ತುಂಬ ಬೆವರುತ್ತೆ, ಅದಕ್ಕೆ ಬರಲಿಲ್ಲ.
ಹಾ, ಅದು ಸ್ವಲ್ಪ ಬೇಜಾರು.
ಹೌದು.
ಏ ಇದ ಕರೆಕ್ಟ್ ಆಯ್ತು ಬ್ರದರ್.
ಹಾಂ.
ರಿವರ್ಸ್ ಬಂದಿದ್ದ ಇದು ಸೇಮ್ ಟೈಪ್ ಬಂದಿತ್ತು, ಉಲ್ಟಾ ತಿರುಗಿ ಬಂದಿದ್ದು ಚಲೋ ಆಯ್ತು. ಬೇಕಾದ್ರೆ ಹೀಗೆ ಇರ್ತದೆ.
ಹೆಂಗ್ ಗೊತ್ತಾ ಸಾರ್ ಹೇಳಂಗೆ ಬೆವ್ರು ಇದ್ಬಿಟ್ರೆ ಕಾಲಲ್ಲಿ ಸಿಪ್ಪಾಗ್ಬಿಡ್ತದೆ.
ವಾ, ಬರ್ಬೇಕಾ ಗೋಪಿಯವರೇ? ಅಲ್ಲ, ಬರ್ತೀನಿ ರೀ.
ಏನ್ರಿ ನೀವು ಮೊಣಕಾಲ್ ಸ್ವಲ್ಪ
ಸರ್ ಕರೆಕ್ಟ್ ಆಗಿ.
ಯಪ್ಪ, ಕರೆಕ್ಟ್ ಬಂದ್ವಿ. ಆದ್ರೂ ಹತ್ತಿದೆ, ರಿಟರ್ನ್ ಹೆದರಿಕೆ ಆತ ನಂಗೆ.
ಇಲ್ಲಿ ಇನ್ನೊಂದು ಶಾಸನ ಇದೆ, ಪಾಲ್ಕಿಗುಂಡ ಅಂತ. ಅದು ಏನೋ ಕಷ್ಟ ಆಗುತ್ತೆ ನನಗೆಲ್ಲ.
ಒಳ್ಳೆ ಜಾಗ ತೋರಿಸ್ತು ಬಿಡಪ್ಪ.
ಬ್ರದರ, ತಿಪ್ಪೇಸ್ವಾಮಿ, ಸಿಂಗ ಸಿಂದಗಿ ಮತ್ತು ನಮ್ಮ ನಾಯಕ್ ಮೂರು ಮಂದಿನ ಭೇಟಿ ಮಾಡ್ತಿದ್ದೆ ಕಾನ್ಫರೆನ್ಸ್ ಕಾಲ್ದಾಗ. ನಾಳೆ ಅವ್ರು ದಾದಾರ್ ಹೊಂಟಾರಂತ ಭೇಟಿ ಮಾಡ್ತಾರೆ.
ಅವನ್ ಬರ್ತಾನೆ.
ಹಾಂ.